ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಈ ವಿಡಿಯೋದಲ್ಲಿ ನನ್ನ ಬರ್ಡೇನ ಅಮೇರಿಕಾದಲ್ಲಿ ಹೇಗೆ ಸೆಲೆಬ್ರೇಟ್ ಆಯಿತು ಅಂತ ಶೇರ್ ಮಾಡ್ಕೋತೀನಿ. ಇವತ್ತು ಸ್ಯಾಟರ್ಡೆ ಆಗಿತ್ತು. ಮಾರ್ನಿಂಗ್ ಬ್ರೇಕ್ಫಾಸ್ಟ್ಗೆ ಅವಕ್ಯಾಡೋ ಟೋಸ್ಟ್ ಜೊತೆ ಬೀಟ್ರೂಟ್ ಜ್ಯೂಸ್ನ ಮಾಡ್ಕೊಂಡಿದ್ವಿ. ಮಧ್ಯಾಹ್ನ ಲಂಚ್ಗೆ ಸಲಾಡ್ ಮಾಡ್ಕೊಂಡಿದ್ವಿ. ಚನ್ನ ರಾಜ್ಮಾನ ಬೆಳಗ್ಗೆನೆ ನೆನೆಸಿಟ್ಟಿದ್ವಿ ಕುಕ್ಕರಲ್ಲಿ. 3 to 4 ವಿಷಲ್ಸ್ಗಳನ್ನ ತಗೊಂಡು ಹಾಗೆ ಸೈಡಲ್ಲಿ ಪನ್ನೀರ್ನ ಬ್ರೆಡ್ ಪೀಸಸ್ ಜೊತೆ ಲೈಟಾಗಿ ರೋಸ್ಟ್ ಮಾಡ್ಕೊಂಡ್ವಿ. ಇದೆಲ್ಲಾನು ಮಿಕ್ಸ್ ಮಾಡ್ಕೊಂಡ್ವಿ. ಇದಕ್ಕೆ ಮೇನ್ ಇಂಗ್ರೀಡಿಯೆಂಟ್ ಬಂದು ಲೆಟ್ಯೂಸ್ ಲೀವ್ಸ್. ಇದ್ರ ಜೊತೆಗೆ
Avocado, tomato, bread crumbs, lettuce, dressing. ಇದು dressing paneer, curd, garlic, capsicum, salt.
Paneer, Capsicum ಹಾಕಿದ್ಯಾ? Salad ಜೊತೆಗೆ ಲೆಟ್ಯೂಸ್ ಲೀವ್ಸ್ನ ಫಸ್ಟ್ ಟೈಮ್ ಟೇಸ್ಟ್ ಮಾಡಿದ್ದು ನಾನು, ಚೆನ್ನಾಗಿತ್ತು. ಆ್ಯಂಡ್ ಇದನ್ನು ಒಂದು ಬೌಲ್ ತಿಂದರೆ ಹೊಟ್ಟೆ ಕೂಡ ತುಂಬುತ್ತೆ, ಒಂದು ಮೀಲ್ ಅಂತ ಹೇಳ್ಬೋದು. ಸೊ ಎಲ್ಲನೂ ಕಾಂಬಿನೇಷನ್ಸ್ ಇದರಲ್ಲಿ ಈರುಳ್ಳಿ, ಟೊಮ್ಯಾಟೋಸ್ ಹಾಗೆ ಎಲ್ಲ ಕಾಳುಗಳನ್ನ ಕೂಡ ನಾವು ಬೇಯಿಸಿ ಹಾಕೋಬೋದಾಗಿದೆ. ಸೊ ಜೊತೆಗೆ ಈ ಡ್ರೆಸ್ಸಿಂಗ್ ಇದೆಯಲ್ಲ, ಇದಂತೂ ಒಂದು ವಿಶೇಷವಾದ ರುಚಿನೇ ಕೊಡುತ್ತೆ. ಸೊ ಹೀಗೆ ಮೇಲೆ ಇದನ್ನು ಒಂದು 2 to 3 spoons ಇದನ್ನು ಹಾಕ್ಕೊಂಡು ನಾವು ತಿನ್ಬೋದು. ತುಂಬಾ ರುಚಿಯಾಗಿತ್ತು. ನಾವಂತೂ ತುಂಬಾ ಖುಷಿಯಾಯಿತು ಇದನ್ನು ತಿಂದು. ನನ್ನ ಬರ್ಡೇಗೆ ಸ್ಪೆಷಲಾಗಿ ಐಶು ಹಾಗೆ ನನ್ನ ತಮ್ಮ ಅಡುಗೆ ಮಾಡ್ತಾಯಿದ್ರು. ನನ್ನ ತಮ್ಮ ದೊನ್ನೆ ಬಿರಿಯಾನಿ ಮಾಡ್ತಾಯಿದ್ದ. ನನಗೆ ಆಲ್ ಟೈಮ್ ಫೇವ್ರೆಟ್ ಫುಡ್ ಅದು, ಅವನು ತುಂಬ ಚೆನ್ನಾಗಿ ಮಾಡ್ತಾನೆ. ಹಾಗೆ ಐಶು ಗುಲಾಬ್ ಜಾಮೂನ್ ಮಾಡಿದ್ಲು. ಸೊ ರೆಡಿ ಆಯಿತು, ಊಟ ಮಾಡೋದಕ್ಕೆ ಅಂತ ಕೂತ್ಕೊಂಡ್ವಿ. ಚಿಕನ್ ಕಬಾಬ್ ಕೂಡ ಮಾಡಿದ್ದ ನನ್ನ ತಮ್ಮ, ಅದು ಕೂಡ ಸಖತ್ ಸ್ಪೈಸಿ ಆಗಿತ್ತು. ನನ್ನ ಮಗ ಕೂಡ ನಮ್ಗಳ ಜೊತೆ ಊಟಕ್ಕೆ ಕೂತ್ಕೊಂಡ. ಸೊ ಹೀಗೆ ಎಂಜಾಯ್ ಮಾಡಿದ್ವಿ. ಅದಾದಮೇಲೆ ನನಗೆ ಗೊತ್ತೇ ಇರಲಿಲ್ಲ, ಐಶು ನನಗೋಸ್ಕರ ಮನೇಲೇ ಕೇಕ್ ಮಾಡಿದ್ಲು. ಸೊ ಇದಂತೂ ಸಖತ್ ಯಮ್ಮಿ ಆಗಿತ್ತು. ಸೊ ಇದೊಂದು ಸರ್ಪ್ರೈಸ್ ಆಗಿತ್ತು ನನಗೆ.
Make a wish. ಇಲ್ಲ, ಸೈಡ್ ನಿಮಿಷ.
ಹೀಗೆ ನನ್ನ ತಮ್ಮ ಹಾಗೂ ಅವನ ಫ್ರೆಂಡ್ಸ್ ನನ್ನ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ರು. ತುಂಬಾ ಮೆಮೊರೇಬಲ್ ಆಗಿತ್ತು ಆ ದಿನ. ಇದಾದಮೇಲೆ ನೆಕ್ಸ್ಟ್ ಡೇ ಮಾರ್ನಿಂಗ್ ಲೈಟಾಗಿ ಬ್ರೇಕ್ಫಾಸ್ಟ್ ಮಾಡ್ಕೊಂಡ್ವಿ. ಹಾಗೆ ಡೆಸರ್ಟ್ಸ್ಗೆ ಫ್ರೂಟ್ ಕಸ್ಟರ್ಡ್ ಜೊತೆ ಜಾಮೂನ್ನ ತಿಂದ್ವಿ. ತುಂಬ ಚೆನ್ನಾಗಿ ಮಾಡಿದ್ಲು ಐಶು ಫ್ರೂಟ್ ಕಸ್ಟರ್ಡ್ನ. ಅದಾದಮೇಲೆ ನೈಟೇ ನನಗೆ ಸರ್ಪ್ರೈಸ್ ಆಗಿ ಫ್ಲವರ್ಸ್ಗಳನ್ನ ತಂದಿದ್ರು. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ರೋಸಸ್ ತಂದಿದ್ರು. 3 ಕಲರ್ಸ್ ಆಫ್ ರೋಸಸ್ನ ತಂದಿದ್ರು. ಸೊ ರೆಡ್, ವೈಟ್ ಹಾಗೆ ಪಿಂಕ್. ಸೊ ಸ್ಟೆಮ್ಸ್ಗಳನ್ನ ಕಟ್ ಮಾಡಿ ಅದನ್ನು ನೀಟಾಗಿ ಪ್ರಿಸರ್ವ್ ಮಾಡೋದಕ್ಕೋಸ್ಕರ ಒಂದು ವೇಸಲ್ಲಿ ಹಾಕಿ ಇಡ್ತಾ ಇದ್ದೆ. ಸೊ ಇದಕ್ಕೆ ಫ್ಲವರ್ ಫುಡ್ ಕೂಡ ಕೊಡ್ತಾರಲ್ವ, ಸೊ ಅದನ್ನು ಕೂಡ ನಾನು ಕಟ್ ಮಾಡಿ ಇದಕ್ಕೆ ಸ್ವಲ್ಪ ಹಾಕಿ ಇಡ್ತಾ ಇದ್ದೆ. ಸೊ ನೀವು ನೋಡ್ತಾ ಇದ್ದೀರಲ್ಲ, ಸಖತ್ ಚೆನ್ನಾಗಿತ್ತು ಫ್ಲವರ್ಸ್ ನೋಡೋದಕ್ಕೆ. ಸೊ ಆ ಫ್ರೆಶ್ ಫ್ಲವರ್ಸ್ ನೋಡೋದು ಮಜಾನೇ ಬೇರೆ ಅಲ್ವಾ. ಸೊ ಇದಾದಮೇಲೆ ಈವ್ನಿಂಗ್ ಆಯಿತು.
ಬಾ. ಅಯ್ಯೋ,
ಸೊ ನನಗೆ ಹಾಗೆ ಬಾ ಕೆಳಗಡೆ ಅಂತ ಹೇಳಿದ್ರು, ಹೊರಗಡೆ ಹೋಗೋಣ ಅಂತ.
ಓಕೆ ಬಾ.
ಸೊ ರೆಡಿಯಾಗಿ ನಾನು ನನ್ನ ಮಗ ಕೆಳಗಡೆ ಬಂದ್ವಿ. ಇಲ್ಲಿ ನೋಡಿದ್ರೆ ಒಂದು ಸರ್ಪ್ರೈಸೇ ಇತ್ತು ನನಗೋಸ್ಕರ.
Thank you.
ಹೋಗ್ ಕಡೆ. Go stand that side.
ನೀನು ಅದು reaction ಮತ್ತೆ ನೆಕ್ಸ್ಟ್ ಡೇ ಕೂಡ ನನಗೆ ಸರ್ಪ್ರೈಸ್ ಕೊಟ್ಟಿದ್ರು. ಸೊ ಕಾರ್ ಹಿಂದ್ಗಡೆ ಡಿಕ್ಕಿಲಿ ಹ್ಯಾಪಿ ಬರ್ಡೇ ಥೀಮಲ್ಲಿ ಎಲ್ಲ ಡೆಕೋರೇಟ್ ಬಲೂನ್ಸ್ ಮಾಡಿ ನನ್ನನ್ನು ಕೆಳಗಡೆ ಕರೆಸಿದ್ರು. ನನಗೊಂಚೂರು ಗೊತ್ತೇ ಇರಲಿಲ್ಲ ಏನಕ್ಕೆ ಹೊರಗಡೆ ಹೋಗೋದಕ್ಕೆ ಕರಿತಿದಾರಲ್ಲ ಅಂತ. ನಾನು ಸುಮ್ಮನೆ ಹಾಗೆ ರೆಡಿಯಾಗಿ ಬಂದೆ. ನೋಡಿದ್ರೆ ಫುಲ್ ಬಲೂನ್ಸ್ಗಳು ಹಾಗೆ ಹ್ಯಾಪಿ ಬರ್ಡೇ ಬ್ಯಾನರ್ಸ್ ಎಲ್ಲ ಹಾಕಿದ್ರು. ಸೊ ಹೊರಗಡೆ ಇತ್ತಲ್ವ ಕಾರ್, ಹಾಗಾಗಿ ಗಾಳಿಯಿಂದ ಎಲ್ಲ ಬಲೂನ್ಸ್ಗಳು ಹೊರಗಡೆ ಹಾರಿ ಹಾರಿ ಹೋಗ್ತಾ ಇತ್ತು. ಸೊ ಅದನ್ನು ಇಟ್ಕೊಂಬರೋದೇ ಒಂದು ಟಾಸ್ಕ್ ಆಗೋಯ್ತು. ಸೊ ಹೀಗೆ ನನ್ನ ಬರ್ಡೇ ಸೆಲೆಬ್ರೇಟ್ ಮಾಡಿದ್ವಿ, ತುಂಬ ಚೆನ್ನಾಗಿತ್ತು. So I want to thank Yash and his friends. So ನನ್ನ ಬರ್ಡೇನ ಅದು ನನ್ನ ಹಸ್ಬೆಂಡ್ ಹಾಗೂ ಅಪ್ಪ ಅಮ್ಮ ಎಲ್ಲ ಇಂಡಿಯಾದಲ್ಲಿದ್ದರು. ಸೊ ನನಗೇನು ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಈ ವರ್ಷ ಬರ್ಡೇ ಸೆಲೆಬ್ರೇಟ್ ಮಾಡ್ಕೊಳ್ಳೋದಕ್ಕೆ, ಬಟ್ ಅದನ್ನು ಮೆಮೊರೇಬಲ್ ಆಗಿ ಮಾಡಿದ್ರು. ಸೊ ಹೀಗಾಯಿತು ನನ್ನ ಬರ್ಡೇ. ಚಿನ್ನು, ಎಷ್ಟು ಚೆನ್ನಾಗಿ.
ಈ ಕಡೆ ಮಾಡು ಕೋಕೋ, ಆ ಕಡೆ ಇದು ಮಾಡ್ಬೇಡ, ಈ ಕಡೆ ಮಾಡ್ಬೇಡ.
ಏನು ನಿಂಗೆ ಬೇಕಾ ಬಲೂನ್ಸ್? ಹಾಂ, ಒಂದೊಂದು ಬಲೂನ್.
ಏನಣ್ಣ ಬಿಡೋಣ, ಬಿಡು, ಸಾಕು ಬಿಡು.
ಹ್ಞೂ ಹ್ಞೂ ಕೊಡೋಣ. ಅದು ಬಲೂನ್ ಡಮ್
ಖುಷ.
ಬಿಡು ಇಡು ಇಡು, ಭಾಳ ಕಾಣಿಸ್ತದೆ.
ಓಕೆ, ಹಚ್ಚಿ ಹಚ್ಚಿ.
ಬನ್ನಿ.
ಈ ಆಂಗಲ್ ಕರೆಕ್ಟ್ ಇದೆ, ಬಟ್ ಬೈಚ್ ಅಡ್ಡ ಬರ್ತಿದೆ.
ಅಂತ ಪಾಪ ಥರ. ಸರಿ ಸರಿ, that's fine.
ಬೈಚ್ ಬೈಲ್ ಹಿಡ್ಕೊ, ಅದನ್ನ ಹಿಡ್ಕೊ. ಅಲ್ಲಿ ಎತ್ ತಗೊಂಡು ಮೇಯ್ಸಕ್ಕು.
ಕುಶಲ ಸೈಡ್ ಬಾ ನೀನು.
ಒಂದೇ
ಬಿಡ, ಆಗೋಯ್ತು.
ಎಲ್ಲ ಟ್ರಿಮ್ ಮಾಡ್ಕೊಂಡ್ ಬರ್ತಾನೆ.
Kushal,
Happy
birthday to you, happy birthday to you, happy birthday dear Divya ಅಕ್ಕ,
Chinnu.
happy
happy birthday to you.
Thank you. Bye show. Oreo flavour ಚೆನ್ನಾಗಿದೆ.
ಹಿಂದೆ ಹಿಂದೆ ಹೋಗು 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 ಹೋಗು, ಏನಾಗುತ್ತೆ?
ಬಾ ಕುಶಾಲ್.
ಥೂ.
ಏಯ್, ಅವನೇ ಮಾಡು. ಫೋಟೋ ಇಲ್ಲ.
ತೆಗಿ ತೆಗಿ, ಅದು ಹೋಯ್ತು.
ಹ್ಮ್.
Thank you.
Peekaboo.
Okay,
Task cake ಕೊಡಿ.
Peekaboo.
ಈಗ ಒಂದೊಂದೇ.
you have to search something inside the balloons.
Inside the balloons
ಹಾ.
ಅಲ್ಲ, inside the car of the balloons of the.
ತಗೊಳ್ಳಿ, ಬಲೂನ್ಸ್ ಇಟ್ಕೊಳ್ಳಿ. ಕಾರೊಳಗಿಡು, ಕಾರೊಳಗಿಡು. ನಾನು ಅವ್ನು ಬಿಟ್ಟು ಹೋದ್ರೆ ಬೀಳ್ತಾನ ಅವನು.
ಇಲ್ಲ ಇಲ್ಲ, ನೀವು ಹುಡುಕಿ ಆಯ್ತು
ಐಶು, ಐಶು ಬಾಯ್ ತಗೊಂಬ.
ಕೊಡಿ.
ಹಂಗೆ ಹುಡುಕ್ಲಿ ಬಿಡು, ಒಳಗ್ ಬಿಟ್ಟಿದ್ದ ಹೆಂಗಾರು ಮಾಡ್ಕೊಳ್ಳಿ.
ಹಾ ಹುಡುಕಿ
ಅಲ್ಲೇನೋ ಇದು ಇಲ್ಲ.
ಏನದು?
ಏನು ಇದು? Apple product. Yes, ಏನು ವಾಚ್?
ತೋರಿಸಿ ವೀಕ್ಷಕರಿಗೆ.
ಆಪಲ್ ವಾಚ್ ಏನಕ್ಕೆ ಐಶು?
ಅಕ್ಕ, ಎಂಬ್ರೇಸ್ the moment. ನೀನ್ ಅಡ್ಡನೆ ಬಾರೋ.
Cake cutting ಎಲ್ಲ ಆದಮೇಲೆ ಒಂದು ಟಾಸ್ಕ್ ಬೇರೆ ಕೊಟ್ಟರು, ಗಿಫ್ಟ್ ಹುಡ್ಕು ಅಂತ. ಸೊ ನೋಡಿದ್ರೆ ನನ್ನ ತಮ್ಮ ಆ್ಯಪಲ್ ವಾಚ್ ಕೊಟ್ಟ ಗಿಫ್ಟು. ಸೊ ಸರ್ಪ್ರೈಸ್ ಆಗಿತ್ತು, ಹಾಗೆ ಖುಷಿ ಕೂಡ ಆಯಿತು.
ಆಮೇಲೆ
ಅಯ್ಯೋ ಯಕ್ಷಿಮಾ,
ಶಿವ್ ಶಿವ್ ಅವನಿಗೆ ಬಾಕ್ಸ್ ಕೊಡ್ತೀನಿ.
ಅದು ವಾಚ್ ತರನೇ ಒಳಗಿಟ್ಟಿರಲ್ಲ, ನಾವು ಅಸೆಂಬಲ್ ಮಾಡ್ಕೋಬೇಕು.
ಹೌದಾ? ಓಕೆ, ತೆಗಿಯೋಕ್ಕಾಗಲ್ಲ ಹಂಗಾದ್ರೆ.
ಅಷ್ಟೇ.
ಬೇಡ, ಅಷ್ಟೇ ಸಾಕು.
Thank you ಅಂದ್ರೆ ವೀಕ್ಷಕರಿಗೆ
Thank you so much.
ಅದು ಬೀಳುತ್ತೆ.
ಇದಾದಮೇಲೆ ನೈಟ್ ಡಿನ್ನರ್ಗೆ ಹೊರಗಡೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ನಿಯರ್ ಬೈ ಒಂದು ಪಿಜ್ಜಾ ರೆಸ್ಟೋರೆಂಟ್ ಇತ್ತು, ಚೆನ್ನಾಗಿತ್ತು. ಆ್ಯಂಬಿಯನ್ಸ್ ಆ್ಯಂಡ್ ಫುಡ್ ಕೂಡ ಚೆನ್ನಾಗಿದೆ ಅಂತ ರಿವ್ಯೂ ಇದ್ದಿದ್ರಿಂದ ಇಲ್ಲಿಗೆ ಬಂದ್ವಿ. ಇಲ್ಲಿ ಮುಂಚೆ ನನ್ನ ತಮ್ಮ ಟೇಸ್ಟ್ ಮಾಡಿದ್ದ, ಹಾಗೆ ಅದಕ್ಕೆ ಆಗಿ ಕರ್ಕೊಂಬಂದ, ಚೆನ್ನಾಗಿರುತ್ತೆ ಅಂತ. ಸೊ ಬ್ಲೇಸ್ ಪಿಜ್ಜಾ ಅಂತ ಈ ರೆಸ್ಟೋರೆಂಟ್ ಹೆಸರು. ಸೊ ಒಳಗಡೆ ಹೋದ್ವಿ, ಆ್ಯಂಬಿಯನ್ಸ್ ಎಲ್ಲ ಸೂಪರ್ ಆಗಿತ್ತು. ನೋಡಿ ಹೇಗೆ ಎಂಜಾಯ್ ಮಾಡಿದ್ವಿ ಫುಡ್ನ ಅಂತ. ಬಾ. ಓ, ಇದೇ ಹೋಲ್ ಫುಡ್ಸ್ ತಾನೆ ಇಲ್ಲಿ ಈ ಕಡೆ ಇರೋದು? ಎಲ್ಲಿ ಕೂರೋಣ? ಈ ಕಡೆ ಕೂರೋಣ.
ಹಾ
ಕೈಲೆ ಹಾಗೆ ಮಾಡು.
ಯಕ್ಷಮ, ಯಕ್ಷಮ ಇಲ್ಲಿ, ಯಕ್ಷಮ ಇಲ್ಲಿ ನೋಡಿಲ್ಲಿ.
ನೀನಲ್ಲಿ ಏನೇನಂತ ಹೇಳಿದ್ಯಾ?
ಅಲ್ಲಿ ನೋಡೆ.
ಓ,
What is it? ಅಲ್ಲಿ
ಪಿಜ್ಜಾ ಆರ್ಡರ್ನ ಪ್ಲೇಸ್ ಮಾಡಿ ಇಲ್ಲಿ ಕುತ್ಕೊಂಡು ನನ್ನ ಮಗನ ಜೊತೆ ಆಟ ಆಡ್ತಾ ಇದ್ವಿ ಎಲ್ಲರೂ. ಸೊ ನೋಡಿದ್ರಲ್ಲ ಹೇಗೆ ಪಿಜ್ಜಾ ಪ್ರಿಪ್ರೇಷನ್ ಮಾಡ್ತಾರೆ ಅಂತ. ನಮಗೆ ಬೇಕಾಗಿರೋ ಟಾಪಿಂಗ್ಸ್ ಎಲ್ಲ ಫಸ್ಟು ಆರ್ಡರ್ನ ಪ್ಲೇಸ್ ಮಾಡ್ಕೋತಾರೆ. ಹಾಗೆ ನಾವು ಏನೇನು ಹೇಳಿದ್ವಿ ಅಂತ ಅದಕ್ಕೆ ಟಾಪಿಂಗ್ ಹಾಕಿ ರೆಡಿ ಮಾಡಿ, ನೆಕ್ಸ್ಟ್ ನೀವು ನೋಡಿದ್ರಲ್ಲ ಫೈಯರಲ್ಲಿ ಹೇಗೆ ಅದನ್ನು ಬೇಯಿಸ್ತಿದ್ರು ಅಂತ. ಸೊ ತುಂಬಾ ಫ್ರೆಶ್ ಆಗಿ ಮಾಡಿಕೊಡೋದ್ರಿಂದ ನಾವು ಬಂದು ಹೋಟೆಲ್ ಅಥವಾ ರೆಸ್ಟೋರೆಂಟಲ್ಲಿ ತಿನ್ನೋ ಒಂದು ಫೀಲೇ ಬೇರೆ ಇರುತ್ತೆ, ಹಾಗೆ ಟೇಸ್ಟ್ ಬೇರೆ ಇರುತ್ತೆ. ಅದೇ ಮನೆಗೆ ಆರ್ಡರ್ ಮಾಡಿಕೊಂಡು ತಂದು ನಾವು ತಿನ್ನೋದೇ ಬೇರೆ ಥರ ಇರುತ್ತೆ. ಅದಷ್ಟು ಚೆನ್ನಾಗಿರೋದಿಲ್ಲ, because hard ಆಗಿಬಿಟ್ಟಿರುತ್ತೆ. ಎಕ್ಸ್ಪೆಷಲಿ ಚೀಸ್ ಹಾಕಿರ್ತಾರಲ್ವ ಮೇಯ್ನಾಗಿ ಪಿಜ್ಜಾದಲ್ಲಿ, ಹಾಗಾಗಿ. ಸೊ ಇಲ್ಲಿ ಜೆಂಗಾ ಗೇಮ್ ಕೂಡ ಇತ್ತು. ಇದು ಒಂದು ಫೇಮಸ್ ಗೇಮ್, I think ನೋಡಿರ್ತೀರಾ. So ಒಳಗಡೆ ಇರುವಂತಹ ಬ್ಲಾಕ್ಸ್ಗಳನ್ನ ನಾವು ರಿಮೂವ್ ಮಾಡಬೇಕಾಗತ್ತೆ ಮೇಲ್ಗಡೆ ಲೇಯರ್ ಬಿಟ್ಟು. ಸೊ ಯಾರು ಫಸ್ಟ್ ಬೀಳಿಸ್ತಾರೆ ಅವರು ಔಟ್ ಆ ಥರ. ಸೊ ಇದನ್ನು ತಂದು ಇಟ್ಕೊಂಡ್ವಿ, ಬಟ್ ಅಷ್ಟೊತ್ತಿಗೆ ನಾವು ಆರ್ಡರ್ ಮಾಡಿರೋ ಪಿಜ್ಜಾ ರೆಡಿಯಾಗಿ ಬಂತು. So 2 types of pizza order ಮಾಡಿದ್ವಿ, ಒಂದು veg and non veg. So ನೀವು ನೋಡ್ತಾ ಇದ್ದೀರಲ್ಲ, ಇದು ವೆಜ್ ಪಿಜ್ಜಾ ಆಗಿತ್ತು. ಸೆಕೆಂಡ್ ಬಂದಿದ್ದು it was chicken with onions and other things. So ಎರಡೂ ಚೆನ್ನಾಗಿತ್ತು. ಲೈಟ್ ಸ್ಪೈಸಿ, ಇಲ್ಲೆಲ್ಲೂ ಜಾಸ್ತಿ ಸ್ಪೈಸಿ ಯೂಸ್ ಮಾಡೋದಿಲ್ಲ. ಇನ್ನೊಂದೇನು ಆಶ್ಚರ್ಯದ ವಿಚಾರ ಅಂದರೆ ಇಲ್ಲಿ ಟೊಮೆಟೊ ಕೆಚಪ್ಪನ್ನೇ ಯೂಸ್ ಮಾಡಲ್ಲ ಪಿಜ್ಜಾಗೆ. ಕೇಳಿದ್ವಿ, ಅವರು ವಾಟ್ ಪಿಜ್ಜಾಗೆ ಯಾರು ತಿಂತಾರೆ ಕೆಚಪ್ ಅಂತ ಹೇಳಿದ್ರು. ಜಸ್ಟ್ ಆರ್ಗ್ಯಾನೋ, ಚಿಲ್ಲಿ ಫ್ಲೇಕ್ಸ್ ಕೂಡ ಇರಲಿಲ್ಲ. ಆರ್ಗ್ಯಾನೋ ಮತ್ತು ಎಕ್ಸ್ಟ್ರಾ ಚೀಸ್ನ ನಾವು ಮೇಲೆ ಹಾಕೋಬೋದಾಗಿದೆ ಸ್ಪ್ರಿಂಕಲ್ ಮಾಡಿಕೊಂಡು. ಸೊ ಇನ್ನೊಂದು ಸಾಸ್ ಕೊಡ್ತಾರೆ, ರ್ಯಾಂಚೆ ಸಾಸ್ ಅಂತ. ಸೊ ಅದನ್ನು ಡಿಪ್ಪಾಗಿ ಯೂಸ್ ಮಾಡಿಕೊಂಡು ತಿನ್ಬೋದು ನಾವು. ಸೊ ಹೀಗೆ ನನ್ನ ಮಗ ಕೂಡ ಪಿಜ್ಜಾ ತಿನ್ನೋದಕ್ಕೆ ತುಂಬ ಇಂಟ್ರೆಸ್ಟ್ ತೋರಿಸ್ತಿದ್ದ. ಅವನಿಗೊಂದು ಸ್ಪೂನ್ ಕೊಟ್ಟಿದ್ವಿ, ಅವನು ಅದನ್ನು ಟಚ್ ಮಾಡ್ಕೊಂಡು ಮಾಡ್ಕೊಂಡು ಬಾಯಲ್ಲಿ ಇಟ್ಕೋತಾ ಇದ್ದ. ಸೊ ಅದಾದಮೇಲೆ ಕೇಳಿದ್ವಿ, ಚಿಲ್ಲಿ ಫ್ಲೇಕ್ಸ್ ಕೂಡ ಕೊಟ್ಟರು. ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ನಮಗೆ ಸ್ವಲ್ಪ ಸ್ಪೈಸಿ ತಿಂದು ಯಾವಾಗಲೂ ರೂಢಿ ಇರುತ್ತಲ್ವ, ಅದಕ್ಕಾಗಿ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ಕೋತಾ ಇದ್ವಿ ಚಿಲ್ಲಿ ಫ್ಲೇಕ್ಸ್ನ. ಇಲ್ಲಿ US ಅಲ್ಲಿ ಮೋಸ್ಟ್ ಆಫ್ the ರೆಸ್ಟೋರೆಂಟ್ಸ್ಗಳಲ್ಲಿ ನಾವು ಕೋಲ್ಡ್ ಡ್ರಿಂಕ್ಸನ್ನು ಬೈ ಮಾಡಿದ್ರೆ ಅನ್ಲಿಮಿಟೆಡ್ ಟೈಮ್ಸ್ ಅದನ್ನು ನಾವು ರೀಫಿಲ್ ಮಾಡ್ಕೋಬೋದು. ಸೊ ಇಲ್ಲಿ ವೆರೈಟೀಸ್ ಆಫ್ ಆಪ್ಷನ್ಸ್ ಇರುತ್ತೆ, like Sprite, Diet Coke, Pepsi, ಈ ಥರ ವೆರೈಟೀಸ್ ಆಫ್ ಕೂಲ್ ಡ್ರಿಂಕ್ಸ್ ಇರುತ್ತೆ. ನಮಗೆ one time one kind of drink, ಇನ್ನೊಂದು ಸರಿ ಇನ್ನೊಂದು ರೀಫಿಲ್ ಮಾಡ್ಕೋಬೋದು ಅನ್ಲಿಮಿಟೆಡ್ ಟೈಮ್ಸ್. ಹಾಗೆ ನನ್ನ ಬರ್ಡೇ ಅಂತ ಗೊತ್ತಾಯಿತು ಅವರಿಗೆ. ಸೊ ಹಾಗಾಗಿ ನಮಗೆ ಬ್ರೌನೀಸ್ ಕೂಡ ಎಕ್ಸ್ಟ್ರಾ ಆಗಿ ಕೊಟ್ಟರು. ಇದಕ್ಕೇನು ಪೇ ಮಾಡಿಸ್ಕೊಳ್ಳಿಲ್ಲ ಅವರು. ಒಂದು ಕೈಂಡ್ ಆಫ್ ಗಾರ್ಲಿಕ್ ಬ್ರೆಡನ್ನು ತೊಗೊಂಡಿದ್ವಿ. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ತುಂಬ ಚೆನ್ನಾಗಿತ್ತು, ಫ್ರೆಶ್ ಆಗಿತ್ತು, ಹಾಗೆ ಸಾಫ್ಟ್ ಇತ್ತು. ಹಾಗಾಗಿ ಇನ್ನೊಂದು ಸರಿ ತೊಗೊಂಡ್ವಿ ಇದನ್ನು. ಅದಾದಮೇಲೆ ಸ್ವಲ್ಪ ಆಟ ಆಡೋಣ ಅಂದ್ಬಿಟ್ಟು ಆಟ ಆಡೋದಕ್ಕೆ ಶುರು ಮಾಡಿದ್ವಿ ತಿಂದೆಲ್ಲ ಆದಮೇಲೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಮೇಲ್ಗಡೆ ಟಾಪ್ ಲೇಯರ್ ಒಂದು ಬಿಟ್ಟು ಕೆಳಗಡೆ ಯಾವುದನ್ನಾದರೂ ನಾವು ಒಂದೊಂದು ಟೈಮ್ ಒಂದೊಂದನ್ನು ತೆಗಿಬೇಕಾಗತ್ತೆ. ಸೊ ಅದು ಕಂಪ್ಲೀಟ್ ಇರುತ್ತಲ್ಲ ಬ್ಲಾಕನ್ನು ಯಾವುದು ಕೂಡ ಕೆಳಗಡೆ ಬೀಳಬಾರ್ದು ನಾವು ತೆಗಿಯೋದನ್ನು ಬಿಟ್ಟು. ಸೊ ಇದಾಗಿತ್ತು ಈ ಆಟದ್ದು. ಸೊ ಸಖತ್ ಎಂಜಾಯ್ ಮಾಡಿದ್ವಿ, ಟೀಮ್ ಅಪ್ ಮಾಡ್ಕೊಂಡಿದ್ವಿ ಇಬ್ಬಿಬ್ರು. ಸೊ ಹಾಗೆ ಟೀಮ್ ಅಪ್ ಮಾಡಿಕೊಂಡು ಆಟ ಆಡಿದ್ವಿ.
ಇನ್ನೊಂದು ಮುಟ್ಟಂಗಿಲ್ಲ ಹೇಳಿದೀನಿ ಹಿಂದೆ.
ಗೊತ್ತಾಯ್ತು.
ಆ ಥರ ಲೂಸ್ ಯಾವ್ದಿದೆ ಅದನ್ನ ಮಾಡ್ಬೇಕು.
ಓಕೆ.
ಅಯ್ಯ, ಕರೆಕ್ಟಾಗಿ ಇಡ ಹಿಂಗೆ, ಅದು ಆಚೆ ಬರಂಗಿಲ್ಲ ಒಂದು ಒಂದ್ಸರಿ.
ಯಾರು ಫಸ್ಟ್ ಬೀಳ್ಸ್ತಾರೆ ಅವ್ರಿಗನ್ನ ಇಲ್ಲ ಬೀಳ್ಸ್ಬೇಕಾ?
ಹಾಂ, ಬೀಳ್ಸೋರ್ ವಿನ್ನಲ್ಲ, ಬೀಳ
ಸೈಡ್ ಬರ್ಲಾ?
ಏನ್ ಗೇಮ್ ಹೇಳು ಫಸ್ಟ್.
ಯಾರ್ ಬೀಳ್ಸ್ತಾರೆ ತೆಗಿಬೇಕಣ.
ಇಲ್ಲ.
ಬೀಳಿಸ್ದಲೇ ತೆಗಿಬೇಕು.
ಔಟ್ ಇವನು.
ಏಯ್
ಟಚ್ ಮಾಡ್ದ ಅವನು.
ಹಾ, ಯಾಕಪ್ಪ ಫಸ್ಟ್ ಈಗ?
ಅಕ್ಕ ಟಚ್ ಮಾಡ್ದ
ಹಾ,
ನೀವುಗಳು ಮಾಡಿಲ್ವಾ?
ಆತ. ನಾನ್ ಮಾಡಿಲ್ಲ.
ನೀನೇ ತಾನೇ ಹೇಳಿದ್ದೆ ಅವಾಗ ಮಾಡಂಗಿಲ್ಲ
ಹಾ,
ಎಳದ್ ಬಿಡ ಜೋರಾಗಿ.
ನಾರಾಯಣ.
ಏಯ್ ಬೀಳುತ್ತೆ.
ಹೋದೆ ಬಿಡ.
ಹೋದೆ ಬಿಡ.
ಆಯ್ತು ಸುಮ್ಮನೆ.
ನೀನ್ ಯಾಕೆ ಅದಕ್ಕೆ ಅಟೆಂಪ್ಟ್ ಮಾಡ್ದೆ? ಅದು ಹಂಗೆ ಇರ್ಲಿ, ಬೇರೆದ್ ಅಟೆಂಪ್ಟ್ ಮಾಡು.
ಹಾ ಹಾ, ಹಂಗಾಡೋದಾದ್ರೆ ಆಟ ಎಲ್ಲಿ ಮುಗಿಯುತ್ತೆ?
ಆಟ ಆಡೋದು.
ಬೀಳ್ಸುತ್ತೆ.
ಅಲ್ಲೋ.
ಯಾರಿವಾಗ ನೀವಾ? ನೀವು ಟೀಮಿಂದನಾ?
ಏಯ್, ಇವ್ರ ಟೀಮಿಂದ.
ಲೋ, ಟೀಮ್ ವೈಸ್ ಅನ್ನೋದು
ಹಾ, ಟೀಮ್.
ನಿಧಾನಕ್ಕ ಇರೋ ಇಡೇ ಕರೆಕ್ಟಾಗಿ ತಳ್ಳ ಇಡು.
ಕರೆಕ್ಟಾಗಿ ಇಡಬೇಕು.
ನಮ್ಮ ಕುಶಾಲ್ಗೆ ಅರ್ಧ ಗೇಮಲ್ಲಿ ಗೊತ್ತಾಯಿತು ಇದು ನಾವು ಟೀಮ್ ವೈಸ್ ಆಡ್ತಾ ಇರೋದು ಅಂತ. ಪಾಪ ಹುಡುಗ ಆವಾಗ ಕೂಲ್ ಡ್ರಿಂಕ್ಸ್ ತರಕ್ಕೆ ಹೋದಾಗ ಟೀಮ್ಸ್ಗಳನ್ನ ಡಿವೈಡ್ ಮಾಡ್ಕೊಂಡಿದ್ವಿ, ಹಾಗಾಗಿ ಅವನಿಗೆ ಗೊತ್ತಿರಲಿಲ್ಲ. ಸರಿ ಆಯಿತು ಅಂದ್ಕೊಂಡು ಗೇಮ್ನ ಕಂಟಿನ್ಯೂ ಮಾಡ್ಕೊಂಡ್ವಿ.
ಹೋಯ್ತು.
ಹಿಡ್ಕೋ ಕಡೆ ಬಿದ್ದಾಗ
ಕೂದ್ಲು ಕೂದ್ಲು
ಚಿನ್ನು ಚಿನ್ನು ನೋ, ಬಾಯ್ಲೆ ಬಾ.
ಕೈ.
ಎತ್ಕೋ ಯಶೋನ, ಯಶೋ.
ಏಯ್ ಇಲ್ಲ,
ಏ ಮುಟ್ಟಂಗಿಲ್ಲ,
ಎಲ್ಲಿ ಮುಡ್ತಾ ಇದೀನಿ?
ಹೋಯ್ತು ಬಿಡು, ತಲೆ ಕೆಡ್ಸ್ಕೊಂಡು.
ಎತ್ತು.
ಡಿಸಪಾಯಿಂಟ್ ಮಾಡೋ ಫೇಸ್. ನೀನಾದ್ರೂ ಅಷ್ಟೇ ರಿಲ್ಯಾಕ್ಸ್. ಒಂಟಿ ಏನಲ್ಲ.
ಅವಳು ಚೆನ್ನ
ನಾನು ಏನ್ ಅಂದಿಲ್ಲ, ಅವ್ನ್ ಬೇರೆ ತೆಗಿಬೋದಿತ್ತು, ಬೇರೆ
ನೀನ್ ಬೀಳ್ತಿರೋ ತೆಗಿತೀಯ?
ಅಲ್ಲಿ ಎಲ್ಲ ಮುಟ್ಟದ, ಇಲ್ಲ ಎಲ್ಲ ಮುಟ್ಟದ.
ಇತ್ತು ಅಂತ ಹೇಳಿದ್ದು, ಬೇರೆ ಇತ್ತು ಅಂತ ಹೇಳಿದ್ದು.
ಲೋ ನೋಡ.
ಮೋಸ.
ಆಹಾ, ಏಯ್ ಏಯ್ ಇಲ್ಲ
ನೀನ್ ಹಿಂಗ್ ಇಟ್ಕೊಂಡು ಹಿಂಗ್ ತೆಗ್ದೆ, ವಿಡಿಯೋ ಇದೆ.
ಇಡೇ ತಾನೇ ಸುಮ್ಮನೆ
ಲೋ, ಬೇಡ ಕಣ, ಆಗಲ್ಲ ನಿಜವಾಗ್ಲು.
ಸೈಡ್ ಬಾ ಮತ್ತೆ ತೆಗಿತೀನಿ.
ಟೀಮ್ ಅಂತಲ್ಲ.
ಏನಾಯ್ತು?
ಅವರೇನೆ, ಅವರಿಬ್ರು. ನಾನು
ನಿಂಗೆ ಯಾರ್ಯಾರ ಟೀಮು ಲೋ ಹೇಳ್ಬೇಕಲ್ವ
ಅವ್ರು ಅವನ್ ಆಡ್ಬೇಕು.
ನೀ ಯಾವಾಗಿಂದ ಹೇಳಿದ್ರು
ನೀವು? ಯಾರು ಹೇಳಿದ್ರು ನನಗೆ ಹೇಳ್ಬೇಕು ತಾನೆ, ಕೇಳ್ಸೋ ಥರ.
ನೀವಿಬ್ರು ನಾವಿಬ್ರು ಆಯ್ತಾ? ಈಗ ಗೊತ್ತಾಯ್ತು.
ಹಾ,
ಹಾ,
ಹಿಂಗೆ ಹೇಳಿದ್ರೆ ಅವಾಗಲೇ ಸೋಲ್ಸ್ತಾ ಇದೆ.
ಜೊತೆಗೆ ಯಾಕೆ ಹೊಡೆದಿದ್ದ ನೋಡ. ಹೇಳಿ ಎಷ್ಟು ಜೋರು.
ನಾವ್ ಹೆಲ್ಪ್ ಮಾಡ್ಬೋದಾ?
ಏಯ್
ಆಗಿ ತಗೊಂಡು ಎಳಿತೀನಿ ಸೈಡ್ ಬಾ.
ಇದನ್ನೇ ಹೆಂಗೆ ಎಳೆಯಂಗಿಲ್ವ ಈಗ?
ಕುಶಲ ಎತ್ತಿದ್ದೀನಿ ನಾನು ಬಿಡು.
ನಾನ್ ಮಾಡ್ಕೊಡ್ತೀನಿ ಲೂಸು, ನೀನ್ ಮಾಡ್ತೀಯ, ನಮ್ ಇಷ್ಟ.
ಇದು 3 ಹಾಕಿಲ್ಲ ನೀನು.
ಓಕೆ,
ತಡಿಯೇ ತಡಿಯೇ ತಡಿಯೇ, ಇದೆತ್ತೆ
ಅದಕ್ಕೆ ಗೊತ್ತು.
ಈ ಕಡೆ ಹಿಂಗೆ ಜರುಗ್ಸಿಂಗೆ. ಆ ಇತ್ತಕ್ಕ ನಿಧಾನಕ್ಕ ನಿಧಾನಕ್ಕನೆ. ಆ
ಮಧ್ಯೆ ಇಡಿ ಮಾಡಾಯ್ತು.
ಮಾಡು ಮಾಡು ಮಾಡು.
ನೆಕ್ಸ್ಟು ಭಾಳ ಕಷ್ಟ ಇದೆ.
ಇಲ್ಲಿಂದ ಎತ್ತಂಗಿಲ್ಲ, ಇಲ್ಲಿಂದ ಎತ್ತಂಗಿಲ್ವಾ ಈಗ?
ನೀಟಾಗಿ ಹಿಡುಕು, ನೀಟಾಗಿ ಹಿಡುಕು.
ಎತ್ಬೋದು, ಎಲ್ಲರೂ ಎತ್ಬೋದು, ಎಲ್ಲರೂ ಎತ್ತಂಗಿಲ್ಲ.
ಆಮೇಲೆ ಏನಿಲ್ಲ.
ಚಾಲ್ಸ್ ಹೋದ್ನಲ್ಲಪ್ಪ, ಚಾಲ್ಸ್.
ಏ, ಟಚ್ ಮಾಡಿದ್ಮೇಲೆ ಮುಗೀತು.
ಹಾ, ಟಚ್ ಮಾಡಿದ್ಮೇಲೆ
ಹೌದು, ಸಿ ಎಷ್ಟು ಮೋಸ ಮಾಡ್ತಾನ.
See how is doing.
ನೋಡಿ, ಕೆಳಗೆ ಇಳಿಯಂಗಿಲ್ಲ, ಭಯ.
That's fine, touch ಮಾಡಿದ್ರು ಓಕೆ, ನೋಡ್ಕೊಂಡು ಮಾಡಿ. ಯಾವ್ದಾರು ಮಾಡಿ.
ಏ ಬೇಡ, ಅದ್ ಮಾಡ್ಬೇಡ ಅದು.
ನನ್ ಮುಗ್ದೆ.
ಹಾ, ಅದೇ ಮಾಡು, ಅದೇ ಮಾಡು,
ಮುಟ್ಟಿದ್ರು
ಆಗಲ್ಲ.
ಅದೇ ಮಾಡು, ಅದೇ ಮಾಡು, ಅದೇ ಮಾಡು, ಅದೇ ಮಾಡು ಐಶು, ಐಶು ಅದೇ ಮಾಡು.
ಪರವಾಗಿಲ್ಲ, ನಿಮ್ ಇಷ್ಟ, it's fine. ಮುಟ್ಟಿದ್ರು ಪರವಾಗಿಲ್ಲ.
ಹಿಂಗಾಗಲ್ಲ ಅಂತೀಯಾ?
ಏ ಇಲ್ಲ, ಚಾನ್ಸೇ ಇಲ್ಲ ಬಿಡು ಅಂತ.
ಏ ಯಕ್ಷಿ ಬೀಳ್ತೀಯಾ?
ಅದ ನೀನ್ ಮುಟ್ಟಿದ್ದು.
ಕುಶಾಲ್, ಯಶು ಬಾ.
ಹಾ, ತೆಗಿಬೋದು. ನಿಧಾನ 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 ನಿಧಾನ.
<laughs>
ನಾಮ್.
ಫೈನಲಿ ನಮ್ಮ ಟೀಮ್ ವಿನ್ ಆಯಿತು. ಸೊ ಹೀಗಾಯಿತು ನನ್ನ ಬರ್ಡೇ ಅಮೇರಿಕಾದಲ್ಲಿ. ಸೊ ತುಂಬಾ ಚೆನ್ನಾಗಿ ಮೆಮೊರಬಲ್ ಆಗಿ ಮಾಡಿದ್ರು ಇವರೆಲ್ಲರೂ ಸೇರಿಕೊಂಡು. ಮೋಸ್ಟ್ಲಿ ನಾನು ನನ್ನ ತಮ್ಮ ಇದ್ದಿದ್ರೆ ಇಷ್ಟು ಚೆನ್ನಾಗಿ ಆಗ್ತಿರ್ಲಿಲ್ವೇನೋ, ಯಾಕಂದರೆ ಅವನು ತುಂಬಾ ಬ್ಯುಸಿ ಇರ್ತಿದ್ದ ಆಫೀಸ್ ವರ್ಕ್ ಅಂತ. ಸೊ thanks ಹೇಳ್ತೀನಿ ಆಯುಷು ಕುಶಾಲ್ಗೆ. ಸೊ ನನ್ನ ವೀಡಿಯೋಸ್ಗಳು ನಿಮಗೆ ಇಷ್ಟ ಆಗ್ತಿದ್ರೆ LIKE, SHARE ಆ್ಯಂಡ್ ಕಮೆಂಟಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ನೀವು SUBSCRIBE ಆಗಿಲ್ಲ, ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ SUBSCRIBE ಮಾಡೋದನ್ನು ಖಂಡಿತವಾಗ್ಲೂ ಮರಿಬೇಡಿ. Thanks for watching my videos.